ಅಲ್ಲಿ ಭಾಗಿಯಾಗಿ ಕೇಂದ್ರ ಬಿಂದುವಾಗಿ ನೆಲ ಜಲ ಭಾಷೆಗೆ ಹೋರಾಟಕ್ಕೆ ಸದಾ ನಾನು ಸಿದ್ಧನಾಗಿ ನಿಂತ್ಕೊಂತೀನಿ, ನನ್ನ ಕೈಲಾದಷ್ಟು ಮಟ್ಟಕ್ಕೆ ಸಹಕಾರ ಕೊಡೋಣ, ಕನ್ನಡವನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಯಶ ಇದೆಲ್ಲ ಅರೇಂಜ್ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಿದ್ದಾರೆ. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮದ ಸನ್ವಾಡಿದ ಎಲ್ಲಾ ಮುಖಂಡರು ಮತ್ತೆ ಯುವಕರು ತಾವೆಲ್ಲರೂ ಕೂಡ ಆಗಮಿಸಿ, ಮುಳಬಾಗಿಲು ನಗರದಿನ ಎಲ್ಲಾ ಯುವಕರು ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ. ಸ್ವಾಗತ ಭಾಷಣವನ್ನು ನಿರೂಪಣೆ ಮಾಡಿದಂತಹ ಆ, ನಮ್ಮ ಆ, ಡಿಗ್ರಿ ಕಾಲೇಜಿನ ಲೆಕ್ಚರರು ಹಾಗೆ ಆ, ರವಿ ಅಣ್ಣನವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಮುಖ್ಯ ಘಟಕ ಏನು ಅಂತಂದ್ರೆ ಆ, ಸೇರ್ಪಡೆ ಕಾರ್ಯಕ್ರಮ ಅನ್ನುವಂಥದ್ದು. ಸದಸ್ಯರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಹೆಚ್ಚಾಗಬೇಕು. ಯಾಕಂದ್ರೆ ಕನ್ನಡದ ಮೇಲೆ ಅಭಿಮಾನ, ಕನ್ನಡ ಭಾಷೆಯ ಮೇಲೆ ಅಭಿಮಾನ ಇಟ್ಕೊಂಡು ಎಲ್ಲರೂ ಕೂಡ ನಾನು ಸೇರ್ತೀನಿ, ತಾನ್ ಮುಂದು ತಾ ಮುಂದು ಅಂತ ಸೇರ್ಪಡೆಗೊಳ್ಳೋದ್ರ ಮೂಲಕ ಒಂದು ದೊಡ್ಡ ಸೇನೆ ಆಗಬೇಕು ಮುಲ್ಬಾಗಿಲಿನಲ್ಲಿ. ಮುಲ್ಬಾಗಿಲಿನಲ್ಲಿ ಯಾವುದಕ್ಕಾಗಿ ಸೇನೆ ಅಂತಂದ್ರೆ ಹೋರಾಟ ಮಾಡೋದಕ್ಕೋಸ್ಕರ. ಯಾವ ಹೋರಾಟ ಅಂದ್ರೆ ಕನ್ನಡ ಪರ ಹೋರಾಟ. ಕನ್ನಡ ಭಾಷೆಗೆ ಎಲ್ಲಾದರೂ ತೊಂದರೆ ಆಯಿತು, ಎಲ್ಲಾದರೂ ಅವಮಾನ ಆಯಿತು ಅಂತಂದ್ರೆ ನೀವೆಲ್ಲರೂ ಕೂಡ ಸಮರೋಪಾದಿಯಲ್ಲಿ ಸೇನೆಯ ರೂಪದಲ್ಲಿ ಹೇಗೆ ಭಾರತೀಯರು ಆ, ನಮ್ಮ ದೇಶದ ಮೇಲೆ ಯಾರಾದರೂ ಆಕ್ರಮಣ ಮಾಡಿದಾಗ ನಾವೆಲ್ಲರೂ ಕೂಡ ಜಾತಿ ಭೇದವಿಲ್ಲದೆ ನಾವು ಸೇನೆಯಾಗಿ ನುಗ್ಗಿ ಅವರ ವಿರುದ್ಧ ಹೋರಾಟ ಮಾಡ್ತೀವಿ. ಆ ರೀತಿಯಲ್ಲಿ ಕನ್ನಡ ಭಾಷೆಗೆ ಎಲ್ಲಾದರೂ ತೊಂದರೆ ಉಂಟಾದಾಗ, ಕನ್ನಡ ಮಾತೆಗೆ ಏನಾದರೂ ತೊಂದರೆ ಉಂಟಾದಾಗ ಇಲ್ಲಿ ಜಾತಿ ಇಲ್ಲ, ಭೇದ ಇನ್ ಧರ್ಮ ಅನ್ನುವಂಥದ್ದು ಇಲ್ದಿರ ಹೋರಾಟ ಮಾಡುವಂತಹ ಒಂದು ಸಮರೋಪಾದಿಯ ಕಾರ್ಯಕ್ರಮವನ್ನು ಹುಸೇನ್ ರವರು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಕುರಿತಂತೆ ಆ, ಮುಖ್ಯವಾಗಿ ಆ, ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ಸಿ ವಿ ಗೋಪಾಲಣ್ಣ.
ಬಹಳ ಒಳ್ಳೆ ಸ್ಥಳವನ್ನು ಆಯ್ಕೆ ಮಾಡ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿದ್ದ ಸನ್ಮಾನ್ಯ ಯುವ ಮಿತ್ರ ಅಂತ ಹುಸೇನ್ ಅವರು. ಯಾಕಂದ್ರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಕನಸು ನನಸು ಅದೆಲ್ಲ ಕೂಡ ಆ ಒಂದು ಶಕ್ತಿ ಭಕ್ತಿ ಬರಲಿ ಅಂತ ಅವರು ಈ ಇಲ್ಲಿ ಕಾರ್ಯಕ್ರಮ ಮಾಡಿರ್ತಾರೆ. ಈ ಕಾರ್ಯಕ್ರಮದ ರೂವಾರಿಗಳಾಗಂತ ಹುಸೇನ್ ಅವರೇ, ಮತ್ತೆ ಗ್ರಾಮೀಣ ಅಭಿವೃದ್ಧಿ ಅಧ್ಯಕ್ಷರು ಮತ್ತು ನಮ್ಮ ಮಿತ್ರರಾಗಿರುವಂಥ ನಯಾಜನ್ ಅವರೇ, ಮತ್ತೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಸೊನ್ನಾಡಿಯವರು ಎಲ್ಲರೂ ಕೂಡ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ನನ್ನ ಮನೆ ಅಣ್ಣ ತಮ್ಮರಿದ್ದಾಗೆಲ್ಲ ಸೊನ್ನಾಡಿಯವರು ಆ ರೀತಿ ಈಗ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಗೊತ್ತಿರ್ತಕ್ಕಂಥ, ವಿಶೇಷವಾಗಿ ವಿದ್ಯಾರ್ಥಿ ಘಟಕದ ಆ, ಅಧ್ಯಕ್ಷರು, ವಿದ್ಯಾ ವಿದ್ಯಾರ್ಥಿ ಘಟಕ ಅಧ್ಯಕ್ಷರು ಅಂದ್ರೆ ಅವರ ಪಾತ್ರ ಜಾಸ್ತಿ ಇರ್ತದೆ ಈ ಕನ್ನಡವನ್ನು ಉಳಿಸುವುದಕ್ಕೆ. ವಿಶೇಷವಾಗಿ ವಾಸು ಅಂತ ಒಳ್ಳೆ ಮಿತ್ರರು, ಒಳ್ಳೆ ಹುಡುಗ, ನಮ್ಮ ಶಿವಪ್ಪ ಅವರು ಸ್ನೇಹಿತರು ಅಂದ್ಕೊಳ್ತದಲ್ಲ, ಶಿವಪ್ಪ ಅವರ ಶಿಷ್ಯರು ಅಂದ್ಕೊಳ್ತದೆ. ಅದೇ ರೀತಿ ಇಷ್ಟೊತ್ತು ನಿಮಗೆ ಸ್ವಾಗತ ಭಾಷಣ ಮಾಡ್ತಕ್ಕಂಥ ಟೂ ಇನ್ ಒನ್ ನಮ್ಮ ರವಿ ಅವರು ಉಪನ್ಯಾಸಕರು ಹಾಗೂ ಪತ್ರಿಕಾ ಮಾಧ್ಯಮದವರು. ಅದರಿಂದ ಅವ್ರಿಗೂ ನಾನು ಧನ್ಯವಾದ ಸಲ್ಲಿಸ್ತಾ, ವೇದಿಕೆ ಮಧ್ಯಕ್ಕೆ ಎಲ್ಲರೂ ಗಂಧರಿಗೆ ವಂದಿಸ್ತಾ, ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ, ವಿಶೇಷವಾಗಿ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಭರತಕ್ಕೆ ಸೇರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ, ಏನು ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ನಾವೆಲ್ಲ ಕೂಡ ಕನ್ನಡ ಸಂಘದಿಂದ ನಾವು ಈಗ ಎಲ್ಲ ಬಾರ್ಡರ್ಗಳೆಲ್ಲ ಕೂಡ ಎಲ್ಲ ಆ, ಆ, ಇದು ಇದು ನಾವು ಕನ್ನಡವನ್ನ ಆ, ಮ- ಬೆಳ್ ಉಳಿಸೋದಕ್ಕೆ ನಾವೆಲ್ಲ ಅಲ್ಲೆಲ್ಲ ಕೂಡ ಬಾರ್ಡ್ರಲ್ಲೆಲ್ಲ ಬೋರ್ಡ್ಸ್ ಎಲ್ಲ ಕಟ್ಸಿದೀವಿ. ಅದೇ ರೀತಿ ಏನು ಇವತ್ತು ನಮ್ಮ ಹುಸೇನ್ ಅವರು ಏನು ಅವರು ಪಾಯ ಹಾಕೊಂಡು ಬರ್ತಾ ಇದಾರೆ, ನಮ್ಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ಮಂಜು ಅವರು ಯಾಕೆ ವೇದಿಕೆ ಮೇಲೆ ಬಂದಿಲ್ಲ, ಆಟೋ ಸಂಘದ ಅಧ್ಯಕ್ಷರು ಬರಬೇಕಾಗಿತ್ತು, ತಾವೆಲ್ಲ ಕೂಡ ಹೋರಾಟಗಾರರು. ಅದರಿಂದ ಏನು ಕನ್ನಡ ಅಂದ್ರೆ ಕೇರಳ, ತಮಿಳುನಾಡು, ತ- ಆಂಧ್ರ, ನಾವು ಯಾವತ್ತಾದ್ರೂ ತಮಿಳ್ನಾಡಿಗೆ ಹೋದ್ರೆ ನಾವು ಇಲ್ಲಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲಿ ಕೋಯಲ್ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲಿ ದೇವಸ್ಥಾನ ಕೋಯಲ ಹಿಂಗ ನೇರ ಪೋಮ್ ನೇರ ಪೋಮ್ ಹಿಂಗ್ ಪುಲ್ಚ್ಬೆ ಚೊಲ್ ಪುಡ್ಚ್ಬೆ ಸ್ಟ್ರೈಟ್ ಪೋ, அந்த ಛಲ ಇರ್ಕದ ಹಂಗ ಸ್ಟ್ರೈಟ್ ಪೋ, ಅಮ್ಮ ಇರ್ಕದ ಅಮ್ಮ ಸ್ಟ್ರೈಟ್ ಪೋ, ಆ ರೈಟ್ ಚೊಲ್ಲು ಹಂಗ ಇರ್ಕದ ಅಂತ ಹೇಳ್ತಾರೆ. ಆದ್ರೆ ನಾವೇನ್ ಹೇಳ್ತೀವಿ ಗೊತ್ತಾ, ಕರ್ನಾಟಕದವರು ಎಲ್ಲಿ ಇಲ್ಲಿ ದರ್ಗಾ ಎಲ್ಲಿದೆ, ಆಂಜನೇಯ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಅವ್ರ ಕಾ ಅವ್ರನ್ನ ಕಾರನ್ನ ಮುಂದೆ ಕರ್ ಹಿಂದೆ ಕರ್ಕೊಂಡು ನಾವು ಗಾಡಿಯಲ್ಲಿ ಹೋಗಿ ನಾವು ಆ ದೇವಸ್ಥಾನಗಳ ಸ್ಥಳವನ್ನ ತೋರಿಸ್ತಕ್ಕಂಥ ಒಂದು ಮನೋಭಾವ ಇರ್ತಕ್ಕಂಥ ಕರ್ನಾಟಕ ರಾಜ್ಯದವರು. ಆಂಧ್ರಾಗ ಹೋಗು, ಕೇರಳಾಗ ಹೋಗು, ಭಾಷೆ ಗೊತ್ತಿದ್ರು ಕೂಡ ನಮ್ಗೆ ಹೇಳಲ್ಲ ಅವರು. ಅಷ್ಟೊಂದು ಸ್ವಾರ್ಥಿಗಳವರು. ಈ ಕರ್ನಾಟಕ ರಾಜ್ಯದಲ್ಲಿ ಸ್ವಾರ್ಥಿಗಳು ಯಾರು ಇಲ್ಲ. ಎಂತ ಮುದುಕರಾಗ್ಲಿ, ಎಂತ ಯುವಕರಾಗ್ಲಿ, ಕರ್ಕೊಂಡು ಕರ್ಕೊಂಡು ಹೋಗಿ ಆ ದೇವಸ್ಥಾನ ಇರ್ಬೋದು, ಆ ಛತ್ರ ಇರ್ಬೋದು, ಎಲ್ಲೇ ಕ- ಕಾರ್ಯಕ್ರಮ ಹೋದ್ರೆ ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತಾರೆ. ಅಂತ ಮನೋಭಾವ ಇರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯ ಇದು. ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಮಹಾನ್ಯರು ಈ ರ- ಕರ್ನಾಟಕ ರಕ್ಷಣಾ ವೇದಿಕೆಗೋಸ್ಕರ ಕನ್ನಡವನ್ನು ಉಳಿಸಕ್ಕೆ ಎಷ್ಟೋ ಜನ ಮಹಾನರು ಪ್ರಾಣವನ್ನು ಅರ್ಪಿಸ್ತಕ್ಕಂಥ ಒಂದು ಉದಾಹರಣೆಗಳಿದೆ. ಎಷ್ಟೋ.